ನಾವು ಎ ಟಿ ಎಮ್ನಾಗೆ ದುಡ್ಡಿತ್ತು, ಅದ್ರಾಗಾನ ಐತೇನ ನೋಡ್ಕೊಂಬರೋಣ ಅಂತ ಹೇಳಿ ನಾನು ಎ ಟಿ ಎಮ್ ಹುಡುಕ್ತಾ ಇದ್ದೀನಿ. ನಾವು ಎ ಟಿ ಎಮ್ ಎಲ್ಲಿತ್ತು? ನಮ್ಮ ಮನೆಯಾಗಂತೂ ಇಲ್ಲಿಕ್ಕಿದ್ದ ಸಾಮಾನು ಸಿಗೋದೇ ಇಲ್ಲ. ಏ ಶಿವಾನಿ, ಶಿವಾನಿ, ಎಲ್ಲಾನ ಒಂದು ಏನಾನ ಇಕ್ಕಿದ್ದೀನಿ ಅಂದ್ರೆ ಸಿಗೋದಿಲ್ಲ. ಹ್ಞೂ, ಬೆಳಗ್ಗೆ ಅಲ್ಲಿ ನೂರು ರೂಪಾಯಿ ದುಡ್ಡು ಇಕ್ಕಿದ್ದೆ, ಅಲ್ಲೇ ನೂರು ರೂಪಾಯಿ ದುಡ್ಡು ಕಾಣಿಸ್ತಾ ಇಲ್ಲ. ಎಲ್ಲೆಲ್ಲಿ ಹೋಗ್ತಾವ ನಮ್ಮ ಮನೆಯ ಒಂದು ವಸ್ತುಗಳು ಕಾಣಿಸೋದಿಲ್ಲ. ಏನು ಅವಕ್ಕೇನು ಕಾಲು ಬರ್ತಾವ ಏನೋ. ಅಲ್ಲಿ ಇಕ್ಕಿದ್ದ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಅದು ಅಲ್ಲಿರೋದಿಲ್ಲ. ಹ್ಞೂ, ಏನಾಯ್ತೋ ಏನೋ. ಶಿವಾನಿ, ಶಿವಾನಿ, ಅಯ್ಯೋ ಇವಮ್ಮ ಯಾಕಪ್ಪ ಹಿಂಗೆ ರೇಗಾಡುತ್ತೆ? ಅಮ್ಮ, ಈ ಯಾಕಮ್ಮ, ಈ ಯಾಕೆ? ಏಯ್, ಅಲ್ಲಿ ಎ ಟಿ ಎಮ್ ಇಕ್ಕಿದ್ದೆ, ಏನಾಯ್ತೆ? ಎ ಟಿ ಎಮ್ನಾಗ ಏನಾದರೂ ದುಡ್ಡು ಐತೇನೋ ನೋಡ್ಕೊಂಬರೋಣ ಅಂತೇಳಿ ನಾನು ಎ ಟಿ ಎಮ್ ತಗೊಂಡು ಹೋಗ್ತಾ ಇದ್ದೀನಿ. ಅದಕ್ಕೇನೆ ಎ ಟಿ ಎಮ್ ಹುಡ್ಕಾಡ್ತಾ ಇದ್ದೀನಿ, ಅಲ್ಲಿ ಕಾಣಿಸ್ತಾ ಇಲ್ಲ. ಏನಾಯ್ತು? ಅಲ್ಲಿ ಇಕ್ಕಿದ ಸಾಮಾನುಗಳು ಅಲ್ಲಿರೋದಿಲ್ಲ. ಏನಾಯ್ತು ಎ ಟಿ ಎಮ್? ನೋಡ್ಲಿಲ್ಲಮ್ಮ, ನಾನು ತಗೊಂಡಿಲ್ಲ. ನಾನೇನಕ್ಕೆ ತಗೊಂಬನ? ಇಲ್ಲ ಅಮ್ಮ, ನಾನು ತಗೊಂಡಿಲ್ಲ ಅಮ್ಮ. ತಗೊಂಡಿಲ್ಲ ಅಂತೆ, ಮತ್ತೆ ಅವಕ್ಕೇನು ಕಾಲು ಬಂತೇನೆ? ಹಾಂ, ನಾನು ಹುಡ್ಕಾಡ್ತಾ ಇದ್ದೀನಿ ಅವಾಗಿಂದ ನಾನು. ನಿಂದೊಂದು ನನಗೆ. ಹ್ಞೂ, ಎಲ್ಲರೂ ಬಂದು ನನ್ನ ಕೊಳ್ಳಿಗೆ ಸುತ್ಕೊಬಿಡ್ರಿ. ಎಲ್ಲರೂ ಬಂದು ನಮ್ಮ ಮನೆಯಾಗೆ ಬಿದ್ದು ಸಾಯ್ರಿ. ಹ್ಞೂ, ಎಲ್ಲರೂ ಬಂದು ನಮ್ಮ ಮನೆಯಾಗ ಇರೋದ್ರಿಂದಲೇ ನಮ್ಗೆ ಗೊತ್ತು ಹಿಂಗಾಗಿರೋದು. ಥು, ಹೋಗು. ಹ್ಞೂ, ನನಗೆ ಇಲ್ಲೊಂದು ಟೆನ್ಷನ್ ಕೊಡಬೇಡ ನೀನು. ಹೋಗಿ, ನೀನು ಮಖ ತೋರಿಸ್ಬೇಡ ನೀನು ದರಿದ್ರ ಮುಖನ. ಅಮ್ಮ, ಅಕೌಂಟಲ್ಲಿ ದುಡ್ಡಿಲ್ಲ ಅಂತಂದರೆ ಎ ಟಿ ಎಮ್ಮಲ್ಲಿ ಹೆಂಗಮ್ಮ ಬರುತ್ತೆ? ಅಕೌಂಟಲ್ಲೆಲ್ಲ ಕಟ್ಟಾಗೈತೆ, ಜೀರೋ ಆಗೈತೆ ಅಂತ ಹೇಳ್ತಾರಲ್ಲ, ಬಿಡು. ಆ ಎ ಟಿ ಎಮ್ ಮೇಲೆ ಯಾಕೆ ಅಷ್ಟೊಂದು ಇದು ಮಾಡ್ತಾ ಇದೀಯಾ? ಆ ಎ ಟಿ ಎಮ್ ನೆನೆಸ್ಕೊಂಡು ಯಾಕೆ ಇಷ್ಟೊಂದು ರೇಗಾಡ್ತಾ ಇದೀಯಾ? ಅಮ್ಮ, ನೀನು ಹೆಂಗ ಆಡ್ತೀಯ ಕಣಮ್ಮ ನೀನು? ಏಯ್, ಹೆಂಗ ಹೋಗಿ ಚೆಕ್ ಮಾಡ್ಕೊಂಬತ್ತಿದ್ದೆ ಎ ಟಿ ಎಮ್ನಾಗ ಏನಾದರೂ ಐತಾ ಏನೋ ಅಂತ ಹೇಳಿ. ಎ ಟಿ ಎಮ್ನ ಬಿಡಿಸಿದ್ರೆ ಬರುತ್ತಂತೆ, ಅದಕ್ಕೇನೆ ಹುಡ್ಕಾಡ್ತಾ ಇದ್ದೀನಿ. ನಿನ್ಗೇನು ಗೊತ್ತು? ಸುಮ್ಮನೆ ಬಿದ್ದಿರೋದ್ ಕಲಿ. ನೀನು ಆಟ ಆಡ್ಬೇಡ, ಮಾತಾಡ್ಬೇಡ ನನಗೆ, ನಿನ್ನ ಮುಖ ತೋರಿಸ್ಬೇಡ. ನಡಿ ಆಚೆಗೆ. ಎಲ್ಲ ಒಳಗೆ ಬಂದು ಇಲ್ಲೇ ಸೇರ್ಕೊಳ್ರಿ. ಹ್ಞೂ, ಎಲ್ಲ ಒಳಗೆ ಬಂದು ಇಲ್ಲೇ ಇದ್ಬಿಡ್ರಿ. ಮಾನ ಮರ್ಯಾದೆ ಇಲ್ದಾರ. ಹ್ಞೂ, ಬಂದ ಮನೆಗೆ ಸೇರ್ಕೊಂಡು ನಮ್ಗೆ ಇಲ್ಲ ತತ್ತಿರಲ್ಲೇ. ಥೂ, ಹೋಗೋ. ಯಾಕೆ ಹಂಗೆ ಆಡ್ತೀಯಮ್ಮ ನೀನಂತಪ್ಪ? ಅವಾಗಿಂದ ಹೆಂಗೆ ಆಡ್ತಾ ಇದೀಯ ಗೊತ್ತಾ? ಯಾರ ಮ್ಯಾಗ್ಲ ಸಿಟ್ಟು ತಂದು ನನ್ನ ಮೇಲೆ ಆಗ್ತಾ ಇದೀಯ ನೀನು?
ಯಾಕೆ ರೀತಾ, ಏನಾಯ್ತು? ಯಾಕೆ ಹಿಂಗೆ ಆಡ್ತಾ ಇದೀಯಾ?
ಯಾಕೆ ಹಿಂಗೆ ಆಡ್ತಾ ಇದೀಯ ಅಂತಂದ್ರೆ ಏನು ಮಾಡೋಣ ಮತ್ತೆ ಇವಾಗ? ನೀ ಇದ್ರೆ ಇದ್ರದವಳು ಎಲ್ಲ ಇಕ್ಕೆ ಅವಳ ಎ ಟಿ ಎಮ್ ಅಲ್ಲಿತ್ತು. ನೂರು ರೂಪಾಯಿ ದುಡ್ಡು ಇಟ್ಟರು ಬಿಡಲ್ಲ, ಹತ್ತು ರೂಪಾಯಿ ದುಡ್ಡು ಇಟ್ಟರು ಬಿಡಲ್ಲ. ಅಮ್ಮ ಅದಿಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ ಅಂತಿರ್ತಾಳೆ ಯಾವಾಗ್ಲೂ. ಥೋ, ಹೋಗತ್ಲಾಗೆ ನಿನ್ನ ಮುಖ ನೋಡೋಕ್ಕಾಗ್ತಿಲ್ಲ ನನಗೆ. ಅಮ್ಮ, ಅದು ಯಾಕಮ್ಮ ಸಿಟ್ಟಾಗ್ತೀಯ? ಅಯ್ಯೋ ದೇವ್ರೆ, ಎಲ್ಲರ ಮೇಲೂ ಸಿಟ್ಟಾಗ್ತೀಯ ಕಣಮ್ಮ ನೀನು. ದುಡ್ಡಿದ್ರೆ ಚೆನ್ನಾಗಿರ್ತೀಯ, ದುಡ್ಡು ಇಲ್ದಾಗಿಂದ ಎಲ್ಲರ ಮೇಲೆ ಸಿಟ್ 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 ಸಿಟ್ಟು ಆಗ್ತಾ ಇರ್ತೀಯ ದುಡ್ಡು ಇಲ್ಲದಕ್ಕೆ. ಏಯ್ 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 ಏಯ್, ದುಡ್ಡಿಲ್ಲದ್ಕಲ್ಲ ಕಣೆ, ದುಡ್ಡಿಲ್ಲದ್ಕಲ್ಲ. ಏನು ಮಾತಾಡ್ತಾ ಇದೀಯ ನೀನು? ಏನು ಮಾತಾಡ್ತಾ ಇದೀಯಾ? ದುಡ್ಡಿಲ್ಲದ್ಕಲ್ಲ, ದುಡ್ಡಿಲ್ಲದ್ಕಲ್ಲ. ನೀನು ಎಲ್ಲಿಕ್ಕಿದ್ಯಾ ಅಂತ ಮಾತಾಡ್ತಾ ಇರೋದು ನಾನು. ನೀನು ಎಲ್ಲಿಕ್ಕಿದ್ಯಾ? ಎ ಟಿ ಎಮ್ ಎಲ್ಲಿಕ್ಕಿದ್ಯಾ? ಎ ಟಿ ಎಮ್ ಎಲ್ಲಿಕ್ಕಿದ್ಯಾ ಹೇಳು. ಎ ಟಿ ಎಮ್ ಎಲ್ಲಿಕ್ಕಿದ್ಯಾ? ಎ ಟಿ ಎಮ್ ನಾನು ಕೇಳ್ತಾ ಇರೋದು, ಎ ಟಿ ಎಮ್ ನಾನು ಕೇಳ್ತಾ ಇರೋದು. ಯಪ್ಪ ಯಮ್ಮ, ಯಾಕಂದ್ರೆ ರೇಗಾಡ್ತಾ ಇದೆಯಾ? ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ. ಅಯ್ಯೋ, ಸ್ವಲ್ಪ ಸಮಾಧಾನ ಮಾಡ್ಕ, ಅಷ್ಟೊಂದು ರೇಗಾಡ್ಬೇಡ. ಅಯ್ಯೋ, ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ, ಅಷ್ಟೊಂದು ರೇಗಾಡ್ಬೇಡ ನೀನು. ಆ, ನೀನು ಅಷ್ಟೊಂದು ರೇಗಾಡಿರಿ ಹೆಂಗಮ್ಮ? ಅಷ್ಟೊಂದು ರೇಗಾಡಬಾರ್ದು ಅಮ್ಮ, ಸ್ವಲ್ಪ ಸಮಾಧಾನ ಮಾಡ್ಕೊಳಮ್ಮ. ಏನು ಸಮಾಧಾನ ಮಾಡ್ಕೊಂಬ್ಲಿ? ಏನು ಸಮಾಧಾನ ಮಾಡ್ಕೊಂಬನ? ನೀನು ಎಲ್ಲೋ ಅಲ್ಲೂ ಇಲ್ಲೂ ದು- ಓಡಾಡ್ತೀಯ, ದುಡ್ಡು ಇಸ್ಕೊಂಬರೋ ಯೋಗ್ಯತೆ ಇಲ್ಲ ನಿನಗೆ. ಒಂದು ಮೂರು ಲಕ್ಷ ದುಡ್ಡು ಇಸ್ಕೊಂಬರಕ್ಕಾಗಲ್ವಾ ನಿನಗೆ? ಏ ಹೋಗತ್ಲಾಗೆ, ನಿನ್ನ ಮುಖನ ತೋರಿಸ್ಬೇಡ. ನಿಮ್ಮೆಲ್ಲ ದರಿದ್ರ ಮುಖಗಳು ನೋಡಿ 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 ಸಾಕಾಗಿದೆ ನನಗೆ. ಯಪ್ಪ ಇವಮ್ಮ ಯಾಕೆ ಹಂಗೆ ಆಡ್ತೈತೆ?
ಅಮ್ಮ ಒಂದು ಐದು ನಿಮಿಷ ಸುಧಾರಿಸಮ್ಮ. ಹೇಯ್ ಹೋಗೆ ನಿನ್ನ, ನಾನೇ ಇರಲ್ಲ ನಿಮ್ಮ ಕಾಲದಾಗೆ. ಹ್ಞೂ ನಮ್ಮ ಮನೆಗೆ ಇಕ್ಕಿರೋ ಅಂತ ವಸ್ತುಗಳು ಗ್ರಾಚಾರಕ್ಕೆ ಸರಿಯಾಗಿ ಇಕ್ಕಿದ ವಸ್ತುಗಳು ಸಿಗೋದೇ ಇಲ್ಲ. ಎಷ್ಟು ಬೇಜಾರಾಗುತ್ತೆ ಇಕ್ಕಿದವು ಸಿಗ್ಲಿಲ್ಲ ಅಂತಂದ್ರೆ. ಅಲ್ಲಿ ಇಕ್ಕಿರೋ ವಸ್ತುಗಳು ಸಿಗಲ್ಲ ಅಂತಂದ್ರೆ ಮತ್ತೆ ಎಲ್ಲಿಗೆ ಹೋಗ್ತವೆ? ಏನು ಕಾಲು ಬರ್ತಾವ ಅವಕ್ಕೆ? ಇದಕ್ಕಿದ್ದಂಗೆ ಕಾಲು ಬರ್ತಾವೇನೆ? ಹಾಂ, ಕಾಲು ಬರ್ತಾವ ಅವಕ್ಕೆ? ಏನು ಮಾತಾಡ್ತಾ ಇದೀಯ ನೀನು? ನಿನ್ನ ಮಾನ ಮರ್ಯಾದೆ ಏನೂ ಇಲ್ಲ ನಿನಗೆ. ಹೇಳಿದ್ರೆ ನಮ್ಮಮ್ಮ ರೇಗಾಡುತ್ತೆ ರೇಗಾಡುತ್ತೆ ಅಂತೀಯ. ಇಲ್ಲ, ನಾ ವಸ್ತುಗಳನ್ನ ನೀಟಾಗಿ ಇಕ್ಕಬೇಕು ಯಾವುದೇ ಆಗಲಿ ಬಿಡು. ಏನು ನಮ್ಮಮ್ಮ ಇಂಥ ದುಡ್ಡೈತೆ ದುಡ್ಡೈತೆ ಅಂತ ನೀನು ಖರ್ಚು ಮಾಡಿ ಖರ್ಚು ಮಾಡಿ ಮತ್ತೆ ಹಿಂಗಾಗಿದ್ದು. ನಾನು ಹೇಳ್ತಿದ್ದೆ ಯಾವ್ದಕ್ಕನ ಆಗಲಿ ಸ್ವಲ್ಪ ಇಡ್ತದ್ವಾ ಖರ್ಚು ಮಾಡು ಖರ್ಚು ಮಾಡು ಖರ್ಚು ಮಾಡು ಅಂತ. ಬೇಕು ಬೇಕಾಗಿರೋ ಡ್ರೆಸ್ಸು ಇವಳು ಬೇಕು ಬೇಕಾಗಿರೋ ಎಲ್ಲ ಎದ್ವಾ ತದ್ವಾ ಖರ್ಚು ಮಾಡಿಬಿಟ್ಲು. ಇವಾಗ ನೋಡು, ನೂರು ರೂಪಾಯಿ ಬೇಕಂದ್ರೂ ಪರದಾಡ್ಬೇಕು. ತರಕಾರಿಗೆ ದುಡ್ಡಿಲ್ಲ ಕೊಡಮ್ಮ ಕೊಡಮ್ಮ ಅಂತೀಯ. ಎಲ್ಲಿ ತಗೊಂಬಂದು ಕೊಡೋಣ ನಾನು? ತರಕಾರಿಗಿಲ್ಲ ದುಡ್ಡು ದುಡ್ಡು ಅಂತ ಹೇಳ್ತಿದ್ರೆ ನಾನು ಎಲ್ಲಿ ತಗೊಂಬಂದು ಕೊಡೋಣ? ಎಲ್ಲಿ ತಗೊಂಬರೋಣ ಹೇಳೋ?
ಅಯ್ಯೋ ರೀತಾ, ಅದು ಯಾಕೆ ಹಂಗೆ ಆಡ್ತಾ ಇದೆಯಾ? ಸುಮ್ಮನೆ ರೀತಾ, ಹುಡುಗಿ ಮೇಲೆ ಯಾಕೆ ಹಂಗೆ ರೇಗಾಡ್ತೀಯಾ? ನೀನು ರೇಗಾಡಿರೋ ಹುಡುಗಿ ಎಲ್ಲಿಗೆ ಹೋಗುತ್ತೆ? ಹಂಗೆ ರೇಗಾಡ್ಬೇಡ, ಸುಮ್ಮನೆ ಇದ್ಬಿಡು. ಯಾಕೆ ಹಂಗೆ ರೇಗಾಡ್ತಾ ಇದೀಯಾ?
ಮತ್ ನೋಡು ಇವಳು ಎಲ್ಲಾರ ಇಕ್ಕಿರೋ ಅಂತ ವಸ್ತುಗಳನ್ನ ಇರೋದಕ್ಕೆ ಬಿಡೋದಿಲ್ಲ. ಎ ಟಿ ಎಮ್ನ ದುಡ್ಡು ಇರೋದನ್ನ ಏನು ಬಿಡಿಸ್ಕೊಂಡ್ಲೋ ಏನೋ ಹೋಗಿ. ಅಮ್ಮ ಅಕೌಂಟಲ್ಲೇ ಜೀರೋ ಬ್ಯಾಲೆನ್ಸ್ ಆದಮೇಲೆ ಎ ಟಿ ಎಮ್ಮಲ್ಲಿ ಹೆಂಗಮ್ಮ ಬರುತ್ತೆ? ಸ್ವಲ್ಪ ಯೋಚನೆ ಮಾಡಮ್ಮ. ನೀನು ಸುಮ್ಮನೆ ಸಿಟ್ಟಿನಾಗೆ ರೇಗಾಡಬೇಡ, ಸ್ವಲ್ಪ ಯೋಚನೆ ಮಾಡಿ ಮಾತಾಡು. ನೀನು ಯೋಚನೆ ಮಾಡಿ ಮಾತಾಡ್ಬೇಕಮ್ಮ. ಸುಮ್ಮನೆ ಹೆಂಗೆ ಬೇಕಂಗೆ ಮಾತಾಡಿದ್ರೆ ಒಂದಿಷ್ಟು ಯೋಚನೆ ಮಾಡು. ಹ್ಞೂ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತೇಳಿ. ನನಗೆ ನಿನ್ನ ಬುದ್ಧಿ ಹೇಳ್ಬೇಡ, ನನಗೆ ನಿನ್ನ ಬುದ್ಧಿ ಹೇಳ್ಬೇಡ. ಯಾರ ಹತ್ರ ಆದ್ರೂ ಒಂದು ತರಕಾರಿಗೆ ಒಂದು ನೂರು ರೂಪಾಯಿ ದುಡ್ಡು ಇಸ್ಕೊಂಬತ್ತೀನಿ ಹೋಗಿ. ನೋಡಪ್ಪ ಹೆಂಗೆ ಬೈತೈತಿ ಅಮ್ಮಯ್ಯ, ಹಂಗೆ ಬಾಯಿಗೆ ಬಂದಂಗೆ ಬೈತೈತೆ. ಅವಾಗಿಂದ ಹೆಂಗೆ ಆಡ್ತೈತೆ ಗೊತ್ತಾ, ಹೇಗೆ ಆಡ್ತೈತೆ, ಸಿಟ್ ಸಿಟ್ಟಾಗ್ತೈತೆ. ಏನು ಮಾಡೋಣಪ್ಪ ನಾನು ಹಿಂಗೆ ಮಾಡಿದ್ರೆ?
ಅವಳು ಹಂಗೆ ಮತ್ತೆ ದುಡ್ಡಿದ್ರೆ ಚೆನ್ನಾಗಿರ್ತಾರೆ, ದುಡ್ಡಿಲ್ಲ ಅಂತಂದರೆ ಹಿಂಗೆ ಆಡ್ತಾ ಇರ್ತಾಳೆ, ಹ್ಞೂ ರೇಗಾಡ್ತಿರ್ತಾಳೆ. ದುಡ್ಡಿಲ್ಲ ಅಂದರೆ ಅವಳು ಹಂಗೆ ಆಡೋದು, ಬಿಡು ಹೋಗಲಿ. ಹ್ಞೂ ಅವಳಿಗೆ ದುಡ್ಡಿಲ್ದಿದ್ರೆ ಒಂಥರ ಕಾಯಿಲೆ ಆದಂಗೆ ಆಗ್ಬಿಡುತ್ತೆ, ಒಂಥರ ಅದನ್ನೇ ರೇಗಾಡ್ತಿರ್ತಾಳೆ, ಸಿಟ್ಟು ಬಂದ್ಬಿಡುತ್ತೆ. ಹ್ಞೂ ಹಂಗೆ ಆಡೋದು ಅವಳು. ದುಡ್ಡು ಇದ್ಬಿಟ್ರೆ ಸುಮ್ಮನೆ ಚೆನ್ನಾಗಿ ನಗ್ನಗ್ತಾ ಎಲ್ಲರ ತಗೋ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರ್ತಾಳೆ. ದುಡ್ಡು ಇರ್ಬೇಕು ಅವಳಿಗೆ. ನನಗೂ ಅಷ್ಟೇ, ಇವಾಗ ನನಗೂ ಬೇಜಾರ ಸಿಟ್ಟು ಮಾತಾಡಿಸ್ದವ್ರ ಮೇಲೆಲ್ಲ ಸಿಟ್ಟು ಮಾಡ್ಕೊಂಬ ಅವತ್ತು ಹಂಗೆ ಏನು ಮಾಡೋಕ್ಕಲ್ಲ, ಸುಮ್ಮನಿರಮ್ಮ, ಬೇಜಾರು ಮಾಡ್ಕೋಬೇಡ. ಹ್ಞೂ ಹಾಂ ಯಾರ್ಯಾರನ್ನೋ ಕೇಳ್ತೀನಿ. ಅದಕ್ಕೆ ಇವತ್ತು ವರ್ಕರ್ಸ್ನೆಲ್ಲ ಕರ್ಕೊಂಬರೋಣ, ಸ್ವಲ್ಪ ಒಂದಿಬ್ಬರು ಅಳ್ಳೆ ಆಗ್ಲೇಳು, ಒಂದು ಭಟ್ರನ್ನು ಮತ್ತು ಎಲ್ಲನ ತಗೊಂಬಂದು ಸಪ್ಲೈರ್ ಮಾಡೋರ್ನ ಎಲ್ಲನ ಇಟ್ಕೊಂಬನ, ಒಂದು ಇಬ್ಬರಳ್ನ ಸಾಕು ಅಂತ ಹಚ್ಕೊಡೋರ್ನ ಒಬ್ರನ್ನು ಒಂದು ಮೂವರ್ನೆಲ್ಲರನ್ನ ಕೆಲ್ಸಕ್ಕೆ ಕರ್ಕೊಂಡು ಒಂದಿಷ್ಟು ಸಣ್ಣದಾಗಿಂದಾನೆ ಅದ್ರಾಗೆ ದುಡ್ಕೊಂಡು ಆಮೇಲೆ ಇಷ್ಟು ದೊಡ್ಡದ ಮಾಡೋಣ ಅಂತ. ಹ್ಞೂ ಯಾರೋ ನನ್ನ ಫ್ರೆಂಡು ಕೊಡ್ತೀನಿ ಅಂದವನೇ, ನೋಡೋಣ ಅದಲ್ಲಿ. ಹ್ಞೂ ಓಪನಿಂಗ್ ಮಾಡೋಣ.
ನಮ್ಮ ಅಮ್ಮ ಅಂತೂ ಹೆಂಗೆ ಬೈತೈತೆ ನನಗೆ. ದುಡ್ಡಿಲ್ಲದಕ್ಕೆ ಇವಾಗ ಹೆಂಗೆ ಬೈತೈತೆ. ಅವ್ರ ಮನೆ ನೆಮ್ಮದಿಗಿದ್ನತ್ತ, ಯಾವ ಗಲಾಟೆ ಇರಲಿಲ್ಲ ಏನಿಲ್ಲ. ನಮ್ಮಮ್ಮ ಎಂತ ವರ್ಷ ಆಡ್ತೈತೆ ಅಪ್ಪ ಮನೆಗೆ, ಒಂದಿಷ್ಟು ವರ್ಷ ಆಡಲ್ಲ, ಗಲಾಟೆ ಮಾಡಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗೈತೆ. ಹ್ಞೂ ಏನು ಮಾಡೋಣಪ್ಪ ಅನ್ನಿಸ್ತೈತೆ ನನಗಂತೂ ಹೋಗತ್ಲಾಗೆ. ಹ್ಞೂ ನಮ್ಮಮ್ಮ ಅಂತೂ ಬೈತೈತೆ. ಯಾಕಮ್ಮ ಶಿವಾನಿ, ಯಾಕೆ ಅಳ್ತಾ ಇದೀಯಾ? ಏನಿಲ್ಲ ಬಗ್ಗೆ ನಮ್ಮಮ್ಮಯ್ಯ ನಾನು ಬೈತಿತ್ತು, ಅದಕ್ಕೆ ಯಾಕಮ್ಮ ಬೈತೀಯ ಅಂತ ಹೇಳಿ ಕೇಳಿದ್ರೆ ಹಂಗೆ ಇನ್ನೂ ರೇಗ ಆಡುತ್ತೆ. ಹ್ಞೂ ನೋಡಂಟಿ, ದುಡ್ಡು ಹೋಗಿರೋದಕ್ಕೂ ನನಗೂ ಏನು ಸಂಬಂಧ? ದುಡ್ಡು ಹೋಗಿರೋದಕ್ಕೆ ನನ್ನ ಮೇಲೆ ಹಂಗೆ ಸಿಟ್ಟು ಸಿಟ್ಟಾಗ್ತೈತೆ ನಮ್ಮಮ್ಮಯ್ಯ. ನಾನು ಏನು ಮಾಡೋಣ ಹೇಳು? ಹಿಂಗೆ ಸಿಟ್ಟಾದ್ರೆ ಸಿಟ್ಟಾಗ್ಬಿಡ್ದು. ದುಡ್ಡು ಕಾಸು ಇಲ್ಲ ಅಂದರೆ ಹಂಗೆ ಆಗೋದು. ಹ್ಞೂ ದುಡ್ಡಿರ್ಲಿಲ್ವಲ್ಲ ಅದಕ್ಕೆ ಹಂಗೆ ಆಡ್ತಾಳೆ ನಿಮ್ಮ ಅಮ್ಮಯ್ಯ. ಸುಮ್ಕಿರು. ಹ್ಞೂ ನಿಮ್ಮ ಅಮ್ಮಯ್ಯ ಹಂಗೆ ಆಡೋದನ್ನ ನೀನು ಯಾಕೆ ಟೆನ್ಷನ್ ತಮ್ತೀಯ? ಟೆನ್ಷನ್ ಏನು ತಾಮಕ್ಕೆ ಹೋಗ್ಬೇಡ. ಅಲ್ಲ ನೋಡ್ ಬಗ್ಗೆ ಆಂಟಿ, ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ನಾನು ಏನು ಮಾಡೋಣ ಹೇಳು? ನಾನು ಏನು ಮಾಡಿದ್ದೀನಿ? ಅಲ್ಲ ನಮ್ಮಮ್ಮ ಯಾಕೆ ಹಿಂಗೆ ಆಡುತ್ತೆ ಅಂತ ನನ್ನ ಮೇಲೆ ಹೇಳತ್ತ. ಸ್ವಲ್ಪ ಸಮಾಧಾನದಾಗ ಇರಬೇಕು, ಹಿಂಗೆ ಎಷ್ಟನ ರೇಗ್ ಆಡಬಾರ್ದು. ಯಪ್ಪ, ಅವಾಗಿನ ಮನೆಯಾಗ ಇರೋದೇ ಬೇಡ ಅನ್ನಿಸ್ಬಿಟ್ಟೈತೆ ನನಗಂತೂ. ಹ್ಞೂ ಅಷ್ಟು ಬೇಜಾರಾಗೈತಿ. ಯಾಕನ ಈ ಮನೆಯಾಗ ಇದ್ನ ಅನ್ನಿಸ್ಬಿಟ್ಟೈತೆ ನನಗಂತೂ. ಆ ಮನೆಯಾಗಿದ್ರೆ ಯಾತು ಗಲಾಟೆ ಇರಲಿಲ್ಲ, ಗದ್ರಿಲ್ಲ, ಹಂಗತ್ತ ಚೆನ್ನಾಗಿ ಯಾಕ ಹಿಂಗೆ ಬೈಯಾರು ಸುಮ್ಕಾಗಾರ ಅಷ್ಟೇನೆ. ಯಾತು ಇರಲಿ ನೆಮ್ಮದಿಯಾಗಿದ್ನತ್ತ ನಾನು ಯಾಕನ ಬಂದ ಅನ್ನಿಸ್ತೈತೆ ಕಣ್ ಬಗ್ಗೆ ಆಂಟಿ. ಹಂಗೆ ಮತ್ತೆ ಅನ್ಸೋದು. ಹಾಂ ಸುಮ್ಕಿರು, ಬೇಜಾರು ಮಾಡ್ಕೊಬೇಡ. ನಿಮ್ಮಮ್ಮ ಹಂಗೆ ಟೆನ್ಷನ್ ತಾಂಬ್ತಾಳೆ. ಹ್ಞೂ ಒಂದು ಇಟ್ಟಿಟ್ಟು ವಿಷಯಕ್ಕೂ ಭಾಳ ಟೆನ್ಷನ್ ತಗೊಂಡು ಹಂಗೆ ಮಾತಾಡ್ತಾಳೆ. ಹ್ಞೂ ಬಿಡತ್ತ, ನೀನು ಯಾಕೆ ಅಳ್ತೀಯ? ಅಳಬೇಡ. ಹ್ಞೂ ಒಂದು ಎರಡು ದಿನ ನಿಮ್ಮ ಅಮ್ಮಯ್ಯ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಬರ್ಗು ಅವಳೇ ಸುಮ್ಮನೆ ಆಗ್ತಾಳೆ. ಹ್ಞೂ ಸುಮ್ಕಿರು, ಬೇಜಾರು ಮಾಡ್ಕೊಬೇಡ. ಬೇಜಾರು ಮಾಡ್ಕೊಂಡು ಅಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ. ಹ್ಞೂ ಸುಮ್ಮನಿರು, ಅಳಬಾರ್ದು, ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು. ನೋಡಿದ್ರಲ್ಲ ವೀಕ್ಷಕರು, ನಮ್ಮ ಅಮ್ಮ ದುಡ್ಡು ಇಲ್ಲದಕ್ಕೆ ನನ್ನ ಮೇಲೆ ರೇಗಾಡ್ತೈತಿ. ಇವಾಗ ಏನು ಮಾಡೋಣಪ್ಪ ಅನ್ನಿಸ್ತೈತೆ ನನಗಂತೂ. ಹ್ಞೂ ಅಷ್ಟು ಬೇಜಾರಾಗ್ತೈತಿ, ಯಾಕಾದ್ರೂ ಬಂದೋ ಏನೋ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.